ಸ್ನೇಹಿತರೆ ನಮಸ್ತೆ, Simplemalnadiga ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ನೀವಿನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಮಾಡ್ಕೊಳ್ಳಿ ಸ್ನೇಹಿತರೆ. ಮಲೆನಾಡು ಭಾಗದಲ್ಲಿ ಅನೇಕ ರೀತಿಯಲ್ಲಿ ಉಪ್ಪಿನಕಾಯಿಗಳನ್ನ ಮಾಡ್ತೀವಿ. ಅದರಲ್ಲೂ ಇವಾಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಮಾವಿನಕಾಯಿನಲ್ಲಿ ನಾವು ಕೊಚ್ಚುಪ್ಪಿನಕಾಯಿ ಮಾಡ್ತಾ ಇದ್ದೀವಿ. ಮಾವಿನಕಾಯಿನ ಚಿಕ್ಕದಾಗಿ ಹೆಚ್ಚಿ ಅದರಲ್ಲಿ ಮಾಡುವಂತಹ ಉಪ್ಪಿನಕಾಯಿನ ಕೊಚ್ಚುಪ್ಪಿನಕಾಯಿ ಅಂತ ನಾವು ಕರೆಯೋದು. ಹಾಗಾದರೆ ತುಂಬ ಈಸಿಯಾಗಿ ಮಲೆನಾಡು ಶೈಲಿಯಲ್ಲಿ ಮಾವಿನಕಾಯಿಯ ಕೊಚ್ಚುಪ್ಪಿನಕಾಯಿನ ಮಾಡೋದನ್ನ ಹೇಗಂತ ನೋಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ನಾವು ಒಂದು 6ರಿಂದ 7 ಮಾವಿನಕಾಯಿಯನ್ನ ಕೊಯ್ದಿಟ್ಟಿದ್ದೀವಿ. ಅದನ್ನ ಇವಾಗ ನೀಟಾಗಿ ವಾಶ್ ಮಾಡ್ಕೊಳ್ತಿದ್ದೀವಿ. ಎಲ್ಲ ಮಾವಿನಕಾಯಿಗಳನ್ನು ಕೂಡ ಚೆನ್ನಾಗಿ ವಾಶ್ ಮಾಡಾಗಿದೆ. ಮಾವಿನಕಾಯಿನ ಚೆನ್ನಾಗಿ ತೊಳೆದ ನಂತರ ಒಂದು ಡ್ರೈ ಬಟ್ಟೆನಲ್ಲಿ ಚೆನ್ನಾಗಿ ಒರೆಸ್ಕೋಬೇಕು. ಎಲ್ಲ ಮಾವಿನಕಾಯಿಗಳನ್ನು ಕೂಡ ನೀಟಾಗಿ ಒರೆಸಿ ಆಗಿದೆ. ಇವಾಗ ತೊಟ್ಟನ್ನು ಕಟ್ ಮಾಡ್ಕೋಬೇಕು. ಇವಾಗ ಮಾವಿನಕಾಯನ್ನು ಕತ್ತರಿಸಿ ನೀಟಾಗಿ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಎಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀವಿ ಅಷ್ಟು ಒಳ್ಳೇದಾಗತ್ತೆ. ನೋಡಿ, ಇಲ್ಲಿ ತೋರಿಸ್ತಾ ಇರೋ ಹಾಗೆ ಆದಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಎಲ್ಲ ಮಾವಿನಕಾಯಿಗಳನ್ನು ಕೂಡ ನೀಟಾಗಿ ಚಿಕ್ಕದಾಗಿ ಕಟ್ ಮಾಡಾಗಿದೆ. ಇವಾಗ ಒಂದು 4ರಿಂದ 5 ಇಂಚು ಶುಂಠಿನ ತೆಗೆದುಕೊಂಡು ಸಿಪ್ಪೆನ ನೀಟಾಗಿ ತೆಗೆದು ಚಿಕ್ಕದಾಗಿ ಕಟ್ ಮಾಡಿ ಹಾಕಬೇಕು. ಶುಂಠಿನೂ ಕೂಡ ನೀಟಾಗಿ ಚಿಕ್ಕದಾಗಿ ಕಟ್ ಮಾಡಿ ಹಾಕಾಯಿತು. ಇವಾಗ ಒಂದು 7ರಿಂದ 8 ಹಸಿಮೆಣಸನ್ನು ತಗೊಂಡು ಅದನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕೋಣ. ಹಸಿಮೆಣಸು ಸ್ವಲ್ಪ ಕಡಿಮೆ ತಗೊಂಡ್ರೆ ಸಾಕಾಗತ್ತೆ, ಯಾಕಂದರೆ ಖಾರದ ಪುಡಿ ಕೂಡ ಹಾಕ್ತೀವಿ.
ಚಿಕ್ಕದಾಗಿ ಕಟ್ ಮಾಡಿದ ಹಸಿಮೆಣಸನ್ನು ಕೂಡ ಹಾಕಿ ಆಯಿತು. ನಂತರ 5 ಚಮಚ ಉಪ್ಪು ಹಾಕೊಳ್ತಿದ್ದೀವಿ. ರುಚಿಗೆ ಎಷ್ಟು ಬೇಕಾಗತ್ತೆ ಅಷ್ಟು ಅಂದಾಜಿಗೆ ಉಪ್ಪು ಹಾಕೊಳ್ಳಿ. ಇವಾಗ ಖಾರದ ಪುಡಿ ಒಂದು 3 ಚಮಚ ಹಾಕ್ತಾ ಇದ್ದೀವಿ. ಖಾರದ ಪುಡಿನೂ ಇವಾಗ ಜಾಸ್ತಿ ಹಾಕ್ಬಾರ್ದು, ಯಾಕಂದ್ರೆ 7-8 ಹಸಿಮೆಣಸು ಆವಾಗಲೇ ಹಾಕೊಂಡಿದ್ದೀವಿ. ಈಗ 1 ಚಮಚ ಅರಿಶಿನ ಪುಡಿನ ಹಾಕಿ ಸ್ವಲ್ಪ ಕಲಸೋಣ. ಇವಾಗ ಚಿಕ್ಕದಾಗಿರುವಂತಹ ಒಂದು ದೊಡ್ಲಿಕಾಯಿನ ತೆಗೆದುಕೊಂಡು ಕಟ್ ಮಾಡಿ ಅದರಲ್ಲಿರುವಂತಹ ತಿರುಳು ಮತ್ತು ಬೀಜವನ್ನು ತೆಗೆದು ಚಿಕ್ಕದಾಗಿ ಕಟ್ ಮಾಡಿ ಹಾಕೋಣ. ದೊಡ್ಲಿಕಾಯಿ ಅಥವಾ ಕಜ್ಜಿಕಾಯಿ ಯಾವ್ದು ಹಾಕೊಂಡ್ರೂ ಆಗತ್ತೆ, ಎರಡೂ ಇಲ್ಲಾಂದ್ರೆ ಅದನ್ನು ಸ್ಕಿಪ್ ಮಾಡ್ಕೋಬಹುದು. ಈ ಥರ ದೊಡ್ಲಿಕಾಯಿ ಕೊಚ್ಚಿ ಹಾಕೋದ್ರಿಂದ ಒಳ್ಳೆ ರಸಭರಿತವಾಗಿರುತ್ತೆ, ಇದರಲ್ಲಿರುವಂತಹ ಲಿಕ್ವಿಡ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಮತ್ತೊಂದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ನೋಡಿ, ಇವಾಗ ಚಿಕ್ಕದಾಗಿ ಕಟ್ ಮಾಡಿರುವಂತಹ ದೊಡ್ಲಿಕಾಯನ್ನು ಹಾಕಿ ಸ್ವಲ್ಪ ಕಲಿಸ್ಕೋಬೇಕು. ಇವಾಗ ಮಾವಿನಕಾಯಿಯ ಕೊಚ್ಚುಪ್ಪಿನಕಾಯಿಗೆ ಒಂದು ಒಗ್ಗರಣೆ ರೆಡಿ ಮಾಡೋಣ. ಮೊದಲಿಗೆ ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಟಿದ್ದೀವಿ. ಬಾಣಲಿ ಬಿಸಿ ಆದ ನಂತರ ಒಂದು ಬೌಲ್ ಎಣ್ಣೆ ಹಾಕೊಳ್ತಿದ್ದೀವಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಒಳ್ಳೆಯದು. ಎಣ್ಣೆ ಕಾದ್ಮೇಲೆ 2 ಚಮಚ ಸಾಸಿವೆ ಹಾಕೊಳ್ತಿದ್ದೀವಿ. ಸಾಸಿವೆ ಚಿಟಪಟ ಆದಮೇಲೆ 2 ಬೆಳ್ಳುಳ್ಳಿನ ತಗೊಂಡು ನೀಟಾಗಿ ಸಿಪ್ಪೆ ತೆಗೆದು ಚಿಕ್ಕದಾಗಿ ಕತ್ತರಿಸಿ ಹಾಕೋಬೇಕು. ಬೆಳ್ಳುಳ್ಳಿ ಗೋಲ್ಡನ್ ಬ್ರೌನ್ ಆದಮೇಲೆ ಒಂದೆಸಲು ಕರಿಬೇವನ್ನ ಬಿಡಿಸಿ ಚಿಕ್ಕದಾಗಿ ಕಟ್ ಮಾಡಿ ಹಾಕೋಬೇಕು. ಇವಾಗ ಸ್ವಲ್ಪ ತಿರ್ಸೋಣ. ಈಗ ಒಗ್ಗರಣೆ ಪೂರ್ತಿ ತಣ್ಣಗಾಗುವವರೆಗೂ ಕೂಡ ಹೀಗೆ ಬಿಡಬೇಕು. ಈಗ ತಣ್ಣಗಾಗಿದೆ. ಇವಾಗ ಮಾವಿನಕಾಯಿಯ ಕೊಚ್ಚುಪ್ಪಿನಕಾಯಿಗೆ ಒಗ್ಗರಣೆನ ಸೇರಿಸೋಣ. ಈಗೊಂದು ಚಿಕ್ಕ ಬೌಲ್ಗೆ ಒಂದು ಸ್ವಲ್ಪನೇ ಸ್ವಲ್ಪ ಇಂಗು ಹಾಕೊಂಡು 3-4 ಚಮಚ ನೀರು ಹಾಕಿ ಇಂಗನ್ನು ಕರಗಿಸಿ ಹಾಕ್ತಾ ಇದ್ದೀವಿ. ಒಗ್ಗರಣೆ ಮತ್ತು ಇಂಗಿನ ರಸ ಹಾಕಿದ ಮೇಲೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಚೆನ್ನಾಗಿ ಮಿಕ್ಸ್ ಆದ ನಂತರ ಒಂದು ಡಬ್ಬಿಗೆ ಹಾಕಿಡೋಣ. ಒಂದು 3-4 ದಿನಗಳ ಕಾಲ ಹೊರಗಡೆ ಇಡೋಣ. ಅದು ಚೆನ್ನಾಗಿ ಮಾಗಿದ ಮೇಲೆ ಫ್ರಿಜ್ಜಲ್ಲಿ ಬೇಕಾದರೂ ಇಟ್ಕೊಂಡು ಉಪಯೋಗಿಸ್ಬೋದು. ನೋಡಿ ಸ್ನೇಹಿತರೆ, ಮಲ್ನಾಡ್ ಶೈಲಿಯ ರುಚಿಯಾದ ಮತ್ತು ರಸಭರಿತವಾದ ಮಾವಿನಕಾಯಿಯ ಕೊಚ್ಚುಪ್ಪಿನಕಾಯಿ ಸಿದ್ಧವಾಗಿದೆ. ಸ್ನೇಹಿತರೆ, ಮಲ್ನಾಡ್ ಶೈಲಿಯ ಮಾವಿನಕಾಯಿಯ ಕೊಚ್ಚುಪ್ಪಿನಕಾಯಿ ನಿಮಗೆ ಇಷ್ಟ ಆಗಿದರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ Simplemalnadiga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.